ನಮ್ಮಲ್ಲಿ ಕೆಲವರು ಅಜೆಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ ವರ್ತು ಪ್ರಕಾಶ್ ಅವರು ಮಾಜಿ ಸಚಿವರು ಅವರ ಆ ವೇದಿಕೆ ಮೇಲೆ ಅದನ್ನ ಮಾತಾಡಬಾರ್ದಾಗಿತ್ತು ಅಲ್ಲಿ ಬಂದಿದ್ದು ಕನಕ ಜಯಂತಿ ಅದೆಷ್ಟಿದೆ ಅಷ್ಟನ್ನ ಮಾತ್ರ ಮುಗಿಸಿ ಹೋಗ್ಬೇಕಾಗಿತ್ತು ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವ್ರೇ ಈಗ ಸಿದ್ದರಾಮಯ್ಯ ಅವ್ರ ವಿರುದ್ಧವಾಗಿ ಅವ್ರ ಎಸ್ಸಲ್ಲಿ ಏನೇನ್ ಮಾತಾಡಿದಾರೆ ಅಂತ ಹೇಳಿ ನಿಮ್ಕುನ ಮಾಧ್ಯಮದವ್ರ ಹತ್ರ ನಮ್ಮ ಹತ್ರ ವಿಡಿಯೋಗಳು ಗಿಡಗಳೆಲ್ಲ ಇದೆ ನಾನ್ ಬದುಕಿರೋವರ್ಗು ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದೇ ನಾನು ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ಕೊಂಡು ನಾನು ಕಾಂಗ್ರೆಸ್ ಎಲ್ಲೂ ಹೊಗಳಂತ ಕೆಲ್ಸ ನಾನ್ ಮಾಡಲ್ಲ ಹಂಗಿರುವಾಗ ಅವ್ರೇನ್ ಇದ್ ಮಾಡಿದ್ರೆ ಇಲ್ಲ ನನ್ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಧ್ಯಕ್ಷ್ಮೆಂಟ್ ಇನ್ನೊಂದು ಮತ್ತೊಂದು ಅವು ಎಲ್ಲ ಇರ್ತವೆ ಅದನ್ನೇನೋ ಮಾಡ್ಕೊಂಡಿದ್ಮ ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳು ಅದು ಎಮ್ ಎಲ್ ಎ ಆಗಿಲ್ಲ ಅಂದ್ರೂ ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲ ಅಂದ್ರೂ ಏನಾಗಿಲ್ಲ ಅಂದ್ರೂ ಅವತ್ತಿಂದ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡಬೇಕು ರೆಡಿ ಆಗಿದ್ದಾರೆ ಅಂತವರ ಜೊತೆ ನಾವ್ ಇರ್ತೀರಿ ಸಿದ್ದರಾಮಯ್ಯನ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕತ್ಕು ಕಡ್ರಿ ನಾನು ಅತನ ಕೆಲಸವನ್ನ ನನ್ಗೆ ಮೋಸ ಮಾಡೋ ನಿಮ್ ಮಾಸ ಮಾಡೋ ನನ್ನಿಂದನೇ ಗೆದ್ದಿದ್ದು ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ನೂರ್ ಸಲ ಹೇಳೋರು ನಿಮ್ಮ ಮುಂದೆ ಅರ್ಥ ಆಯ್ತಾ ಅವ್ರಿಗೆ ಆ ಮಾತ್ಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು ಅರ್ಥ ಆಯ್ತಾ ನಾನು ಅಕ್ರಮ ತಲೆ ಮೇಲೆ ನಿತ್ಕೊಳ್ಳಲ್ಲ ಸಿದ್ದರಾಮಯ್ಯನ ಇವರೆಲ್ಲ ಇದ್ ಮಾಡಿದ್ರು ಸಿದ್ದರಾಮಯ್ಯ ನಮ್ಮ ನಾಯಕರನ್ನೆಲ್ಲ ಕಚೇರಿ ಬಂದಾಗ ಕಮ್ಯೂಟಿ ನಾವು ಇಷ್ಟಪಡ್ತೀರಿ ಸಿದ್ದರಾಮಯ್ಯ ಅವ್ರನ್ನ ಇಷ್ಟಪಡ್ತೀರಿ ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೆಲವೊಂದನ್ನ ನಾವು ವಿರೋಧ ಮಾಡ್ತೀವಿ ಅರ್ಥ ಆತ್ ಹಂಗಾಗಿ ಬೊಮ್ಮಾಯಿ ಅವರು ಸಿದ್ದರಾಮಯ್ಯವ್ರು ಬೈಕ್ ಅಂತ ಆಡ್ತಾರೆ ಯಾವ್ದಾರು ಬೇಸ್ಗೆ ಸಿಕ್ಕಾಗ ಮಾತಾಡ್ತಾರೆ ಕತ್ತಿಗಳ್ ಕುತ್ಕೊಳ್ಳೋಕ್ ಆಗುತ್ತೆ ನಾವು ಹಂಗಿರೋವಾಗ ಅವ್ರ ಬಗ್ಗೆ ಒಗ್ಳಕ್ತಿದ್ರೆ ಆಗ್ಲಿಕೆ ಬಟ್ರು ಕೆಲಸ ಒಂದ್ ಒಂದಷ್ಟು ಜನ ಖಾಲಿ ಇದೆ ಅವರು ಸಿದ್ದರಾಮಯ್ಯವರು ಪರ್ಸನಲ್ ಸೆಕ್ರೆಟರಿ ಮೀಡಿಯಾ ಸೆಕ್ರೆಟರಿ ಆ ಸೆಕ್ರೆಟರಿ ಸಲಹೆಗಾರರು ಅಂತ ಹೇಳಿ ಮಾಡ್ಕೊಂಡವ್ರಲ್ಲ ಹೊಗ್ಲಿಕ್ಕೆ ಬಟ್ ಒಗ್ಲಿಕ್ಕೆ ಬಟ್ರು ಅನ್ನ ಲೆಕ್ಕದಲ್ಲಿ ಯಾವ್ದಾದ್ರು ಪೋಸ್ಟ್ ಖಾಲಿ ಇದ್ರೆ ದಯವಿಟ್ಟು ಅಲ್ಲಿ ಹೋಗಿ ಪೋಸ್ಟ್ ಅವ್ರು ಇದು ಮಾಡ್ಬೋದು